ಪ್ರಥಮವಾಗಿ ಕೆ ಜಿ ಎಸ್ ಸಿ ಮಾನಸ ತಂಡದ ಪರಿಚಯ. ತೀರ್ಪುಗಾರರಾದಂಥ ರವಿಕುಮಾರ್ ಅವರು, ಮಂಜೂರ್ ಅವರು, ಹರೀಶ್ ಅವರು ಹಾಗೂ ವಾಲಂಟಿಯರ್ಸ್ ಆದಂಥ ನಿತೇಶ್ ಅವರು, ವಿಜಯ ಕಾಲೇಜು ಪಾಂಡವಪುರ. ಶ್ರೀಯುತ ರಮೇಶ್ ಅವರು, ದೈಹಿಕ ಶಿಕ್ಷಣ ನಿರ್ದೇಶಕರು, ವಿಜಯ ಕಾಲೇಜು ಪಾಂಡವಪುರ. ದಯಮಾಡಿ ಎಲ್ಲರೂ ಬನ್ನಿ ಸರ್.
ಈ ದಿನ ಕಾವೇರಿ ಯೂತ್ ಸ್ಪೋರ್ಟ್ಸ್ ಕ್ಲಬ್ ವತಿಯಿಂದ ಪ್ರಥಮ ವರ್ಷ ಪ್ರಥಮ ಕ್ರೀಡಾ ಪಂದ್ಯಾವಳಿಯನ್ನು ಈ ಒಂದು ಕಾವೇರಿ ವಿದ್ಯಾಸಂಸ್ಥೆಯ ಆವರಣದಲ್ಲಿ ಆಯೋಜನೆ ಮಾಡಿರುವ ಕಾವೇರಿ ಯೂತ್ ಸ್ಪೋರ್ಟ್ಸ್ ಕ್ಲಬ್ನ ಎಲ್ಲ ಪದಾಧಿಕಾರಿಗಳು ನನ್ನ ವೈಯಕ್ತಿಕವಾಗಿ ಮತ್ತು ನಮ್ಮ ಕಬಡ್ಡಿ ಸ್ಪೋರ್ಟ್ಸ್ ಪರವಾಗಿ ಅಭಿನಂದನೆ ಸಲ್ಲಿಸ್ತೇನೆ. ಏನು ಪ್ರತಾಪ್ ಮತ್ತು ಸ್ನೇಹಿತರು ಇವತ್ತು ಏನು ಈ ಒಂದು ಕಾರ್ಯಕ್ರಮನ ಆಯೋಜಿಸಿದ್ದಾರೆ, ಮುಂದಿನ ವರ್ಷ ಜಿಲ್ಲಾ ಮಟ್ಟದಿಂದ ಹಿಡಿದು ರಾಜ್ಯ ಮಟ್ಟದ, ಅಂತಾರಾಷ್ಟ್ರೀಯ ಮಟ್ಟದವರೆಗೂ ನಡೆಸಲಿ ಅಂತೇಳಿ ಈ ಒಂದು ನಗರದ ಹೃದಯ ಭಾಗದಲ್ಲಿ ಈ ಒಂದು ಕ್ರೀಡಾ ಚಟುವಟಿಕೆ ನಡೆಸಲು ಅವಕಾಶ ಮಾಡಿಕೊಟ್ಟಂತ ನಮ್ಮ ಈ ಒಂದು ಸಂಸ್ಥೆಯ ಅಧ್ಯಕ್ಷರು ಆದಂಥ ಸೋಮಯ್ಯ ಸೋಮಯ್ಯ ಅವ್ರಿಗೂ ನನ್ನ ವೈಯಕ್ತಿಕವಾಗಿ ಅಭಿನಂದನೆ ಸಲ್ಲಿಸ್ತೇನೆ. ಹಾಗೂ ಈ ಒಂದು ಕ್ರೀಡಾ ಪಂದ್ಯಾವಳಿಯಲ್ಲಿ ಭಾಗವಹಿಸಿದಂಥ ಎಲ್ಲ ಕ್ರೀಡಾಪಟುಗಳಿಗೂ ಶುಭ ಹಾರೈಸುತ್ತಾ, ಈ ಒಂದು ಕಾರ್ಯಕ್ರಮಕ್ಕೆ ನನ್ನ ಅತಿಥಿಯಾಗಿ ಕರೆದಂಥ ಎಲ್ಲ ಈ ಸ್ಪೋರ್ಟ್ಸ್ ಕ್ಲಬ್ನ ಎಲ್ಲ ಪದಾಧಿಕಾರಿಗಳು ವಂದಿಸುತ್ತಾ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
Five three in favor of.